ಸಿಎಂ ಯಾವಾಗ ಆಗ್ತಾರೆ?
ಆವಾಗ ಅದು ಇದು ವಿಚಾರ ಕೇಳಿದಲ್ವಾ?
ಅದೆಲ್ಲ ವಿಚಾರ ಆಯ್ತಲ್ಲ ಅದು.
ಅವರು ಯಾಕೆಂದ್ರೆ ರೈಟ್ ಹ್ಯಾಂಡ್ ಅವರು.
ಹಾ, ಅದಾಗ ವಿಚಾರವೆಲ್ಲ ಆಯ್ತು. ಅದು ಸನ್ನಿಧಾನಕ್ಕೆ ಬೇಕಾಗಿ ಅವರಿಗೆ ಬೇಕಾದದ್ದೊಂದು ಗಂಧಪ್ರಸಾದ ಕಳಿಸಿದ್ರು. ಆದಷ್ಟು ಬೇಗ ಅವ್ರು ಮಾಡಿದಂತಹ ಪ್ರಯತ್ನ ಇಷ್ಟವರೆಗೆ ಏನಾದ್ರು ಕುಂಠಿತವಾಗಿದ್ರು ಸಹ ಇನ್ನು ಮುಂದಕ್ಕೆ ಮಾಡುವಂತಹ ಪ್ರಯತ್ನಕ್ಕೆ ಫಲಿತಾಂಶ ನಾನು ಕೊಡ್ತಾ ಬರ್ ಕೊಟ್ಕೊಂಡ್ ಬರ್ತೇನೆ ಅಂತೇಳಿ ಅನುಗ್ರಹ ಆಯ್ತು. ಅವ್ರು ಮಾಡಿ ಅವ್ರು ಯಾವಾಗ ಅದನ್ನು ಆ ಅನುಷ್ಠಾನದ ಅದರಲ್ಲಿ ಕೂರ್ತಾರ, ಸನ್ನಿಧಾನಕ್ಕೆ ಕೆಲವೊಂದು ವಿಚಾರ ಎಲ್ಲ ತಿಳಿಸಿಕೊಟ್ಟಿದ್ದಾನೆ. ಅದು ಇವರ ಹತ್ರ ಕೇಳಿ ಅವರು ಏನೆಲ್ಲ ಹೇಳಿದಾರಂತೆ ಹೇಳಿ ಅದನ್ನು ಚಾಚು ತಪ್ಪದೆ ಅವರನ್ನು ನಡ್ಕೊಳ್ಳಿಕ್ಕೆ ಹೇಳಿ. ಒಂದು ಕಾಲದವರೆಗೆ ಪ್ರಯತ್ನಕ್ಕೆ ಫಲ ಪರಮಾತ್ಮ ಒದಗಿಸಿಕೊಂಡು ಬರ್ತಾನೆ, ಆಯ್ತಾ?
ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಆ ಪ್ರಸಾದವನ್ನು ಇಟ್ಕೊಳ್ಳಿ. ಆದಷ್ಟು ಶೀಘ್ರತೆಯಲ್ಲಿ ಅವನ ಉನ್ನತ ಸ್ಥಾನಕ್ಕೆ ಕೂರಿಸುವಂತ ಜವಾಬ್ದಾರಿಗೆ ನಾನು ಭಯ.
ಸರಿ, ಹೇಳಿ.